ವಿಜಯಪುರದಾಗ ಹಿಂದೂ ಮುಸ್ಲಿಮ ಎಷ್ಟೊಂದು ಭಾವೈಕ್ಯತೆಯಿಂದ ಅದಾರ ಅನ್ನೋದು ಇದೊಂದು ನಿದರ್ಶನ ನೋಡ್ರಿ. ಆದ್ರೆ ಅಲ್ಲಿ ಕಡ್ಡಿ ಕುರಿಯರು ಅದಾರ, ಅದನ್ನು ಎಚ್ಚರ ವಹಿಸ್ಬೇಕಲ್ರಿ. ಅವ್ರ ಪಾಡಿಗೆ ಅವ್ರು ತಮ್ಮ ಹಿಂದೂ ಮುಸ್ಲಿಂ ಭಾಳ ಭಾವೈಕ್ಯತೆಯಿಂದ ಅದಾರ ರೀ. ಅವ್ರವ್ರ ತಮ್ಮ ವ್ಯವಹಾರಗಳು ತಗೊಳ್ಳೋದು, ಕೊಡ್ತಕೊಳ್ಳೋದು, ಕೂಡಿ ತಿನ್ನೋದು, ಕೂಡಿ ಮಜಾ ಮಾಡೋದು, ಕೂಡಿ ಕೂಡಿ ಫ್ರೆಂಡ್ಶಿಪ್ ಮಾಡೋದು, ಅವ್ರ ಮಕ್ಕಳ ಅವ್ರ ಶಾಲೆಗೆ ಹೋಗುವಾಗ ಟೂರ ಪಿಕ್ನಿಕ್ ಯಾವುದೇ ಭೇದ ಭಾವ ಇಲ್ಲ. ಆದರೆ ಇಲ್ಲಿ ಪ್ರಮಾಣ ವಚನ ತೆಗೆದುಕೊಂಡಂಥ ಒಬ್ಬ ಶಾಸಕನ ಸಹಿತ ಅಲ್ಲಿ ಕಡ್ಡಿ ಕೊರಿಯು ಕೆಲಸ ಮಾಡಿದರೆ ಇನ್ನು ಮುಂದೆ ಬಿಜಾಪುರ ಏನಾಕೈತಿ ನೋಡ್ಕೋತ ನಡ್ರಿ. ಭಾಳ ಚಂದ ಐತಿ ಬಿಜಾಪುರದ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ಡುಮ್ಕಿ ಹೊಡಿತೈತಿ. ಅದರ ಸಲುವಾಗಿ ಅಲ್ಲಿ ಮುಸಲ್ಮಾನ ಬಾಂಧವರು ಎಷ್ಟು ಭಾವೈಕ್ಯತೆಯಿಂದ ಹನುಮ ಮಾಲೆಯನ್ನು ಧರಿಸಿ ಇವತ್ತು ದೇಶಕ್ಕೆ ಒಂದು ಮಾದರಿ ಮುಸಲ್ಮಾನರು ಅನಿಸ್ಕೊಂಡಾರ. ಹಂಗಾದ್ರೆ ಏನಂತೀರಿ? ಅದನ್ನೆಲ್ಲ ವಿಡಿಯೋ ತೋರ್ಸಬೇಕಿರಲ್ಲ. ಇನ್ನು ಕರ್ನಾಟಕದ ಮಹಾಜನತೆ, ಹನುಮ ಮಾಲೆ ಧರಿಸಿಕೊಂಡವರು ಹನುಮ ಮಾಲೆಯವರ ಜೊತೆ ಮುಸಲ್ಮಾನರ ಭಾವೈಕ್ಯದಿಂದ ಕೂಡಿ ಹೋಗಿದ್ದು ಎಷ್ಟು ಚಂದ ಅನಿಸ್ತೈತ್ರಿ. ಇದೇ ನಮ್ಮ ಅಣ್ಣ ಬಸವಣ್ಣನವರು ಹಾಕಿಕೊಟ್ಟಂಥ ಮಾರ್ಗ. ಮೊಹಮ್ಮದ್ ಪೈಗಂಬರರು ನಿನ್ನ ಧರ್ಮಕ್ಕಿಂತಲೂ ಇನ್ನಿತರ ಧರ್ಮವನ್ನು ಪ್ರೀತಿಸು, ಯಾಕೆ ಅವರು ನಿನಗೆ ಸೌಹಾರ್ದತೆಯ ದಾರಿ ತೋರಿಸ್ತಾರ ಅನ್ನೋದೇ ಖುರಾನ್ ಹೇಳೈತಿ, ಭಗವದ್ಗೀತಾ ಹೇಳೈತಿ. ಆದ್ರೆ ಮಾಡಕತ್ತೀರಿ ಏನ? ಇದು ನೋಡ್ರಿ ನಿದರ್ಶನ ಇವತ್ತು ಎಷ್ಟು ಚಂದ ಐತಿ. ಅದರ ಸಲುವಾಗಿ ಸುದ್ದಿ ಹೇಳಾಕ ಬಂದನ. ಮತ್ತು ನಂಬರ್ ಒನ್ ಚಾನಲ್ ಇಂಥ ಮಹಾಭಾವೈಕ್ಯತೆ ಸುದ್ದಿಗೆ ಲೈಕ್ ಮಾಡಬೇಕಲ್ರಿ, ಶೇರ್ ಮಾಡಬೇಕಲ್ರಿ. ಮತ್ತು ಕಾಕ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ಸನ್ಮಾನ್ಯ ಹರೀಶ್ ಗೌಡ್ರು, ಹರೀಶ್ ಗೌಡ್ರು ವೇದಿಕೆ ಹತ್ರ ಬರ್ಬೇಕು. ಮತ್ತೆ ಪ್ರತಾಪ್ ಸಿಂಹ ಅವರು ಹಾಗೂ ಎಸ್ ಪಿ ಸಾಹೇಬ್ರು, ಎಸ್ ಪಿ ಸಾಹೇಬ್ರು ಅವರು ಬರ್ಬೇಕು ದಯವಿಟ್ಟು. ನಗರಸಭಾ ಅಧ್ಯಕ್ಷರು ಗೀತಾ ನಿಂಗರಾಜ್ ಅವರು, ತಹಸೀಲ್ದಾರ್ ಸಾಹೇಬ್ರು ಸಹ ಬರ್ಬೇಕು. ಎಸ್ ಸಿ ಸಾಹೇಬ್ರು, ಎಸ್ ಸಿ ಮೇಡಮ್ ಅವರು ಸಹ ಬರ್ಬೇಕು. ಮಾದಲಿ ಮಠದ ಸ್ವಾಮೀಜಿ ಅವರು ಬರ್ತಾ ಇದ್ರು, ಒಂದು ಐದು ನಿಮಿಷ. ಮಾನ್ಯ ತಹಶೀಲ್ದಾರ್ ಅವರು ಬರ್ಬೇಕು.